The federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ನಮ್ಮ ಜೊತೆ ವಿಜಯ್ ಭಾಸ್ಕರ್ ಅವರು ಇದ್ದಾರೆ. ಏನು ಸಾರಿಗೆ ನಿಗಮಗಳಂದರೆ ಸಾರಿಗೆ ನೌಕರರ ಜಂಟಿ ಕ್ರಿಯಾ ಸಮಿತಿಯ ಸದಸ್ಯರು ಆಗಿರುವಂಥದ್ದು. ಇವತ್ತು ಸಾರಿಗೆ ನೌಕರರ ಬೇಡಿಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದ ಸಭೆ ವಿಫಲ ಆಗಿರುವಂಥದ್ದು, ಮುಷ್ಕರಕ್ಕೆ ಮುಂದಾಗಿರುವಂಥದ್ದು, ನಿರ್ಧಾರ ಆಗಿರುವಂಥದ್ದು. ಸರ್, ಯಾಕೆ ಮುಷ್ಕರ ಮಾಡ್ತಾ ಇರುವಂಥದ್ದು? ಇವತ್ತು ಸಭೆಯಲ್ಲಿ ಏನು ನಿರ್ಧಾರ ಆಯಿತು, ಯಾಕೆ ಫೈಲ್ಯೂರ್ ಆಯಿತು?
ಸರ್, ಇವತ್ತು ಜುಲೈ 4ನೇ ತಾರೀಕು ನಡೆದಂಥ ಸಭೆಗೆ ಹೋಲಿಸಿದರೆ ಮುಖ್ಯಮಂತ್ರಿಗಳು ಇವತ್ತು ಸ್ವಲ್ಪ ಪಾಸಿಟಿವ್ ಆಗಿದ್ದರು. ಅವತ್ತವರು ಸಾರಾ ಸಗಟಾಗಿ ಏನೋ ನಿಮಗೆ ಕೊಡಬೇಕಾಗಿಲ್ಲ, ಮುಂದಿನ ಒಪ್ಪಂದ 1/3/27ಕ್ಕೆ ಅಂತ ಹೇಳಿದವರು. ನಾವು ಜುಲೈ 15ನೇ ತಾರೀಕು ಸ್ಟ್ರೈಕ್ ನೋಟಿಸನ್ನು ಕೊಟ್ವಿ, ಆಗಸ್ಟ್ 5ರಿಂದ ಮುಷ್ಕರ ಮಾಡ್ತೀವಿ ಅಂತೇಳಿ. ಬಟ್ ಇಲ್ಲಿವರೆಗೂ ಸುಮ್ಮನೆ ಇದ್ದುಬಿಟ್ಟು ಇವತ್ತು ಕೊನೆ ಗಳಿಗೆಯಲ್ಲಿ ಸಭೆ ಕರೆದ್ರು. 2 ಗಂಟೆಗಳ ಕಾಲ ಸಭೆ ನಡೀತು. ಪ್ರಾರಂಭದಲ್ಲಿ ಅವರು ಹಳೆ ರಾಗನೇ ಹಾಡಿದ್ರು, ಅಧಿಕಾರಿಗಳು ಅದಕ್ಕೆ ದನಿಗೂಡಿಸಿದರು. ನಾವು ಮಾತ್ರ ಭಾಳ ಸ್ಪಷ್ಟವಾಗಿ 38 ತಿಂಗಳ ಅರಿಯರ್ಸ್ ಬರಬೇಕು, 1/1/22 4ರಿಂದ ವೇತನ ಹೆಚ್ಚಳ ಆಗಬೇಕು ಅನ್ನೋದು. ಈ ಎರಡು ಬೇಡಿಕೆಗಳು ಮುಖ್ಯಮಂತ್ರಿಗಳ ಮಟ್ಟದಲ್ಲಿ ತೀರ್ಮಾನ ಆಗಬೇಕು. ಮತ್ತು ಬೇರೆ ವಿಚಾರಗಳನ್ನ ನಾವು ನಿಗಮದ ಆಡಳಿತ ವರ್ಗದ ಜೊತೆಯಲ್ಲಿ ಮಾತುಕತೆ ಮಾಡಿ ಬಗೆಹರಿಸ್ಕೊಳ್ತೀವಿ ಅಂತ ಹೇಳಿದ್ವಿ. ಆದರೆ ಶ್ರೀನಿವಾಸ ಮೂರ್ತಿ ಕಮಿಟಿ ಏನು ಶಿಫಾರಸು ಮಾಡಿದೆ 14 ತಿಂಗಳ ಅರಿಯರ್ಸ್ ಕೊಡಬೇಕು ಅನ್ನೋದನ್ನು ಮುಖ್ಯಮಂತ್ರಿಗಳ ಬಾಯಲ್ಲಿ ಇವತ್ತು ನಾವು ಮೊಟ್ಟ ಮೊದಲ ಬಾರಿ ಕೇಳಿದ್ವಿ. ಅಧಿಕೃತವಾಗಿ ನಮ್ಗೆ ಯಾರೂ ಸಹ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿರಲಿಲ್ಲ. ಅವ್ರು ಹೇಳಿದ್ರು, ನಾವು ಅದನ್ನು ಕೊನೆಯಲ್ಲಿ ಸರ್ಕಾರ ಅದನ್ನು ಒಪ್ಪಲಿಕ್ಕೆ ತಯಾರಿ ಇದೆ ಅಂತ ಹೇಳಿ ಒಂದು ಮಾತನ್ನು ಹೇಳಿದರು. ಸೊ ಜುಲೈ 4ರ ಸಭೆಗೆ ಹೋಲಿಸಿದ್ರೆ ಇವತ್ತು ಅಷ್ಟರ ಮಟ್ಟಿಗೆ ಒಂದು ಪಾಸಿಟಿವ್ ಆದ ಬೆಳವಣಿಗೆ. ಆದರೆ ನಾವು ಭಾಳ ಸ್ಪಷ್ಟವಾಗಿ ಅವ್ರಿಗೆ ತಿಳಿಸಿದ್ವಿ, ನಾವು ಮುಷ್ಕರವನ್ನು ಯಾವುದೇ ಕಾರಣಕ್ಕೂ ಮುಂದೆ ಹಾಕೋದಾಗಲಿ ವಾಪಸ್ ಪಡೆಯೋದಾಗಲಿ ಸಾಧ್ಯ ಇಲ್ಲ. ಹಿಂದೆ ನಿಮ್ಮ ಮಾತಿಗೆ ಗೌರವ ಕೊಟ್ಟು ನಾವು ಮುಷ್ಕರವನ್ನು ವಾಪಸ್ ತಗೊಂಡಿದ್ವಿ, ಅದರಿಂದ ಏನೂ ಪ್ರಯೋಜನ ಆಗಿಲ್ಲ. ಈಗ ಅವ್ರು ಹೇಳಿದ್ರು ಸೆಷನನ್ನು ಮಾಡಿದ ಮೇಲೆ ಮೀಟಿಂಗ್ ಕರಿತೀನಿ, ಒಂದೊಂದೇ ಚರ್ಚೆ ಮಾಡಿ ಬಗೆಹರಿಸೋಣ, ಇವತ್ತು ನಾವು ಒಂದು ಹೆಜ್ಜೆ ಮುಂದೆ ಬಂದಿದ್ದೀವಿ, ನೀವು ಬನ್ನಿ ಅಂತೆಲ್ಲ ಹೇಳಿದ್ರು. ನಾವು ಭಾಳ ಸ್ಪಷ್ಟವಾಗಿ ಈ ಎರಡೂ ವಿಷಯಗಳು ಇತ್ಯರ್ಥ ಆಗೋವರೆಗೂ ನಮ್ಮ ಮುಷ್ಕರ ನಡೆಯುತ್ತೆ, ಮುಂದುವರಿಯುತ್ತೆ ಅನ್ನೋದನ್ನು ನಾವು ಸರ್ಕಾರಕ್ಕೆ ಭಾಳ ಸ್ಪಷ್ಟವಾಗಿ ತಿಳಿಸಿದ್ವಿ.
ಅವರು ಸರ್ 38 ತಿಂಗಳ ಅರಿಯರ್ಸ್ ಕೊಡೋದಿಲ್ಲ ಅಂತಂದ್ರು, ಜೊತೆಗೆ ವೇತನ ಪರಿಷ್ಕರಣೆ ಮಾಡೋದಿಲ್ಲ ಅಂತಂತ ಹೇಳುದು.
ಮಾಡಲ್ಲ ಅಂದಿಲ್ಲ, ಅದ್ರ ಬಗ್ಗೆ ಚರ್ಚೆ ಶುರು ಮಾಡಲಿಲ್ಲ, ಯಾವುದೇ ನಿರ್ಧಾರ ಕೊಡಲಿಲ್ಲ.
ಅದೇ ಯಾವ್ದು ನಿರ್ಧಾರ ನಿಮ್ಮ
14 ತಿಂಗಳ ಅರಿಯರ್ಸನ್ನು ಕೊಡ್ತೀವಿ ಮತ್ತು ಚರ್ಚೆ ಮುಂದುವರ್ಸೋಣ ಅಂತ ಒಂದು ಮಾತು ಹೇಳಿದ್ದಾರೆ. ಆದರೆ ನಾವು ಅದಷ್ಟಕ್ಕೆ ಸ್ಟ್ರೈಕನ್ನು ವಾಪಸ್ ತಗೊಳ್ಳೋದಾಗಲಿ ಸ್ಟ್ರೈಕನ್ನು ಮುಂದೂಡೋದಾಗಲಿ ಎರಡೂ ಸಾಧ್ಯ ಇಲ್ಲ ಅನ್ನೋದನ್ನು ಮುಖ್ಯಮಂತ್ರಿಗಳಿಗೆ ಭಾಳ ಸ್ಪಷ್ಟವಾಗಿ ತಿಳಿಸಿದ್ದೀವಿ.
ಈಗ ನಾಳೆಯಿಂದ ಅಂದರೆ 5ನೇ ತಾರೀಕಿಂದ ಮಂಗಳವಾರದಿಂದ ನಾಳೆಯಿಂದ ಮುಷ್ಕರ, ಸಾರಿಗೆ ನೌಕರ ಮುಷ್ಕರ ನಡೆಯುತ್ತೆ.
100% ನಡೆಯುತ್ತೆ.
ಓಕೆ
ಮತ್ತು ಇವತ್ತು ಸರ್ಕಾರದ ನಮಗೆ 38 ತಿಂಗಳ ಅರಿಯರ್ಸನ್ನು ಕೊಡಬೇಕಾದ ಸಂದರ್ಭದಲ್ಲಿ 14 ತಿಂಗಳು ಕೊಡ್ತೀವಿ ಅಂದರೆ ಇನ್ನು ಉಳಿದ 24 ತಿಂಗಳಿಗೆ ನಮಗೆ ಕೊಡೋದಿಲ್ಲ ಅಂತಲೇ ಅವರ ಅರ್ಥ. ಮತ್ತು 1/1/27ರಿಂದ ಏನೂ ಚರ್ಚೆನೇ ಇಲ್ಲ, ಏನೂ ಕಮಿಟ್ಮೆಂಟ್ ಇಲ್ಲ ಸರ್ಕಾರದಿಂದ.
ಓಕೆ ಸುಮಾರು ಒಂದು 3 ಗಂಟೆಗಳ ಕಾಲ ಸಭೆ ನಡೀತು.
ಸಭೆ ನಡೆದಿದೆ, 2.5 ಗಂಟೆಗಳ ಕಾಲ ಸಭೆ ನಡೆದಿದೆ.
ಸಭೆಯಲ್ಲಿ ನಿಮ್ಮ ಬೇಡಿಕೆಗಳಿಗೆ ಅವರು ಒಪ್ಪಲಿಲ್ಲ. ಸೊ
ನಾವು ಸಹ ಮುಷ್ಕರನ್ನು ವಾಪಸ್ ತೆಗಿಲಿಕ್ಕೆ ಮುಂದೂಡಲಿಕ್ಕೆ ನಾವು ಒಪ್ಪಲಿಲ್ಲ, ನಾವು ಮಾಡ್ತೀವಿ ಅಂತಲೇ ಹೇಳಿದ್ವಿ.
ನೀವು ಅಲ್ಲಿ ಮುಖ್ಯಮಂತ್ರಿಗಳಿಗೆ ಹೇಳಿದ ಮುಷ್ಕರ ನಾವು ಮಾಡ್ತೀವಿ ಅಂತ, ಅದಕ್ಕೆ ಹೇಳಿದ್ರು ಮುಖ್ಯಮಂತ್ರಿಗಳು,
ಅವರು ಮುಖ್ಯಮಂತ್ರಿಗಳು ಹೇಳಿದ್ರು ಅದು ನಿಮ್ಮ ತೀರ್ಮಾನ ಅಂತ ಹೇಳಿ ಬಿಟ್ಟರು ಅವರು.
ಸರ್ ಈಗ ಮುಷ್ಕರ ಮಾಡ್ತೀವಿ ನಿಮ್ಮ ತೀರ್ಮಾನ ಅಂತ ಹೇಳಿದ ಸಂದರ್ಭದಲ್ಲಿ ಅವ್ರು ಯಾವ ಧೈರ್ಯದ ಮೇಲೆ ಈ ರೀತಿ ಹೇಳಿದ್ರು ಅಂತಂದ್ರೆ ಅವ್ರು ಬೇರೆ ಯಾವ್ದು ಪರ್ಯಾಯ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ.
ಅಲ್ಲ, ಬಟ್ ಈಗ ಎರಡು ವಿಚಾರ ನಮ್ಮ ಮುಂದೆ ಇದೆ. ಒಂದು, ಪ್ರಯಾಣಿಕರಿಗೆ ಅನುಕೂಲ ಕಲ್ಪಿಸ್ಕೊಡ್ಲಿಕ್ಕೆ ಸರ್ಕಾರ ಬೇರೆ ಏನೇನೋ ಮಾಡ್ಬೋದು.
ನಾವು ಅದಕ್ಕೇನು ವಿರೋಧ ಇಲ್ಲ, ಅವ್ರು ಏನಾದ್ರು ಮಾಡ್ಕೊಳ್ಳಿ. ಆದರೆ ನಮ್ಮ 1,15,000 ಜನ ನೌಕರರು ನಾಳೆಯಿಂದ ಡ್ಯೂಟಿಗೆ ಬರೋದಿಲ್ಲ.
ಓಕೆ,
ಆ ಬಸ್ಗಳನ್ನ, ಸಾರಿಗೆ ಸಂಸ್ಥೆ ಬಸ್ಗಳನ್ನ ನಾವು ನಡೆಸೋದಿಲ್ಲ. ಇದು ನಮ್ಮ ಸ್ಟ್ಯಾಂಡು. ಮತ್ತು ಅವ್ರ ಪ್ರಯಾಣಿಕರಿಗೆ ನಾವೇನೋ ಟೆಂಪೋ ಟ್ರಾವೆಲರ್ ಮಾಡ್ತೀವಿ ಅಂತಂದರೆ why should we grudge? ಅದು ನಮ್ಮ ಕಾರ್ಯಕ್ರಮ ಅಲ್ಲ ಅದು. ಆದರೆ ಬೇರೆ ಸಂಘಟನೆಗಳನ್ನ ಉಪಯೋಗ ಮಾಡಿಕೊಂಡು ನಮ್ಮ ಚಳುವಳಿಯ ಹೋರಾಟನ ಹೊಡಿತೀವಿ ಅಂತ ಅವರು ಹೋದರೆ ಸರ್ಕಾರ ಅದರಲ್ಲಿ ಖಂಡಿತವಾಗಲೂ ವಿಫಲವಾಗುತ್ತೆ ಅಂತ ಪ್ರಯತ್ನದಲ್ಲಿ. ಯಾಕಂದರೆ ಯಾವುದೇ ಸಂಘಟನೆಗೆ ಸೇರಿದರೂ ಸಹ ಅವರಿಗೆ ಸರ್ಕಾರ ಏನಾದ್ರು ಈ ಮುಷ್ಕರ ವಿಫಲ ಆದರೆ ಅವ್ರಿಗೆ 24 ತಿಂಗಳ ಅರಿಯರ್ಸ್ ಕೊಡೋದಿಲ್ಲ, ಮತ್ತು 1/1/20 ಮುಂದಿನ ವೇತನ ಪರಿಷ್ಕರಣೆ 1/3/27 ಅಂತಾರೆ.
ಇವು ಜಂಟಿ ಕ್ರಿಯಾ ಸಮಿತಿಯಿಂದ ಮುಷ್ಕರ. ನಿಮ್ಮ ಸಂಘಟನೆಯಲ್ಲಿ ಸುಮಾರು 1,14,000-15,000 ನೌಕರರು ಇರುವಂಥದ್ದು. ಈಗ ಇದರ ಹೊರತಾಗಿ ಆ ಒಕ್ಕೂಟ, ಸಾರಿಗೆ ನೌಕರ ಒಕ್ಕೂಟ ಅಂತ ಒಂದು ಒಕ್ಕೂಟ ಇರುವಂಥದ್ದು, ಮತ್ತೆ ಖಾಸಗಿ ಬಸ್ಗಳ ಮಾಲೀಕರ ಜೊತೆ ಸಭೆ ನಡೆಸಿರುವಂಥದ್ದು. ಅವರು ನಾಳೆ ಮುಷ್ಕರಕ್ಕೆ ಪಾಲ್ಗೊಳ್ಳೋದಿಲ್ಲ, ನಾವು ಬಸ್ಸನ್ನು ಓಡಿಸ್ತೀವಿ ಅಂತಂದ್ರೆ ನಿಮ್ಗೆ ಹಿನ್ನಡೆ ಆಗೋದಿಲ್ವಾ?
ಈಗ ನಾವು ಅದನ್ನು ಹೇಳಿದ್ವಿ, ಏನೋ ಒಕ್ಕೂಟದ ಕೆಲವು ಬೇರೆ ಸಂಘಟನೆ ಇದ್ದಾವೆ, ಕಾರ್ಮಿಕ ಸಂಘಟನೆಗಳು, ಅವರಿಗೂ ಸಹ ನಾವು ಅಪೀಲ್ ಮಾಡ್ಕೊಳ್ತೀವಿ, ಈ ಒಂದು ಮುಷ್ಕರವನ್ನು ನೀವು ಬೆಂಬಲಿಸಿ. ಇಲ್ಲದೆ ಹೋದರೆ ಸಾರಿಗೆ ನೌಕರರು ಒಟ್ಟಾಗಿದ್ದಾಗ ನಮಗೆ ನ್ಯಾಯ ಸಿಗುತ್ತೆ. ಅದು ಇಷ್ಟು ದೂರ ಹೋರಾಟ ಮಾಡಬೇಕಾಯ್ತು. ಈಗ ನಮ್ಮಲ್ಲಿ ಒಡಕು ಬಂತು ಅಂತಂದರೆ ಖಂಡಿತವಾಗ್ಲೂ ಸರ್ಕಾರ ಮತ್ತು ಮ್ಯಾನೇಜ್ಮೆಂಟ್ ಅದರ ಅಡ್ವಾಂಟೇಜ್ ತಗೋತಾರೆ. ಅದಕ್ಕೆ ಅವಕಾಶ ಕೊಡಬೇಡಿ, ಈ ಮುಷ್ಕರವನ್ನು ಬೆಂಬಲಿಸಿ ಅಂತ ನಾವು ಅವ್ರಿಗೂ ಸಹ ವಿನಂತಿ ಮಾಡ್ಕೊಳ್ತೀವಿ.
ಎಸ್ಮಾ ಜಾರಿ ಮಾಡ್ತಾರೆ.
ಎಸ್ಮಾ ಜಾರಿ ಮಾಡಿದ್ರೆ ಇವತ್ತಿನ ಸಾರಿಗೆ ನೌಕರು ಯಾರೂ ಅದನ್ನು ಕೇರ್ ಮಾಡೋ ಸ್ಥಿತಿಯಲ್ಲಿಲ್ಲ.
ಓಕೆ,
ಎಸ್ಮಾ ಅಂತ ಹೇಳಿದವರು ಭೀಮಣ್ಣ ಖಂಡ್ರೆ ಅವರು 1998ರ ಭಾಗದಲ್ಲೇ ಹೇಳಿದರು. ಅವತ್ತವರು ಇವತ್ತವರು ಎಲ್ಲಿದ್ದಾರೆ? ಮತ್ತು ಸಾರಿಗೆ ನಿಗಮಗಳ ಬಗ್ಗೆ ಯಾವೆಲ್ಲ ಸಾರಿಗೆ ಮತ್ತು ಸಗೀರ್ ಅಹಮದ್ ಇದ್ದರು, ಅವ್ರ ಟೈಮಲ್ಲೆಲ್ಲ ಸ್ಟ್ರೈಕ್ಗಳಾಗಿದೆ. ಅವ್ರು ಯಾರೆಲ್ಲ ಎಸ್ಮಾ ಅಂತಂದ್ರೆ ಅವರೆಲ್ಲ ಮನೆಗೆ ಹೋಗಿ ಕೂತಿದ್ದಾರೆ.
ಹೌದು,
ಸೊ ಕಾರ್ಮಿಕರು ಶಾಶ್ವತ, ಸಾರಿಗೆ ನಿಗಮಗಳು ಶಾಶ್ವತ, ಸಾರಿಗೆ ಸಂಘಗಳು, ಕಾರ್ಮಿಕ ಸಂಘಗಳು ಶಾಶ್ವತ.
ಇದು ಹೋರಾಟ do or die ಅಂತನಾ?
ಅದರಿಂದ ಇದು ಹೋರಾಟ, ನಮಗೆ ಬೇರೆ ದಾರಿ ಇಲ್ಲ.
ಮಾಡಿಲ್ಲ.
ಇವತ್ತಿನ ಚರ್ಚೆಯಲ್ಲಿ ಮುಖ್ಯಮಂತ್ರಿಗಳು ಆ ಒಂದು 1/1/24ರಿಂದ ವೇತನ ಪರಿಷ್ಕರಣೆ ಮತ್ತು 38 ತಿಂಗಳು ಅರಿಯರ್ಸನ್ನು ಒಪ್ಪಿಬಿಟ್ಟಿದ್ರೆ ನಾವೇ ಮುಷ್ಕರಕ್ಕೆ
ಈ ಮೊನ್ನೆ ನಾವು ನೀವು ಒಂದು ದಿನದ ಉಪವಾಸ ಸತ್ಯಾಗ್ರಹ ನಂಬ್ಕೊಂಡಿದ್ರಿ. ಸೊ ನಾನು ಕೂಡ ಬಂದು ಅಲ್ಲಿ ಕವರೇಜ್ ಮಾಡಿದೆ, ಸಾಕಷ್ಟು ಜನ ಪಾಲ್ಗೊಂಡಿದ್ರು. ಅಂದರೆ ಇಂದಿನ ಒಕ್ಕೂಟದ ಸಭೆಗೂ ಮತ್ತು ಮೊನ್ನೆ ನೀವು ಮಾಡಿದ ಜಂಟಿ ಕ್ರಿಯಾ ಸಮಿತಿ ಸಭೆಗೂ ಸಾಕಷ್ಟು ಜನ ಪಾಲ್ಗೊಂಡಿದ್ರು. ಈ ಮೂಲಕ ಸೊ ನಿಮ್ಮ ಸಂಘಟನೆ ಪ್ರಬಲವಾಗಿರುವಂಥದ್ದು ನಾಳೆ ಮುಷ್ಕರ ಸರ್ಕಾರಕ್ಕೆ ಬಿಸಿ ಮುಟ್ಟುತ್ತೆ ಅಂತ ಹೇಳ್ತೀರಾ?
ಖಂಡಿತವಾಗ್ಲೂ ಸರ್ಕಾರ ಸೆನ್ಸಿಟಿವ್ ಆಗಿದ್ದರೆ, ಸೆನ್ಸಿಬಲ್ ಆಗಿದ್ದರೆ ಖಂಡಿತವಾಗ್ಲೂ ನಾಳೆಯಿಂದನೇ ಅವರು ಸರಿಯಾದಂಥ ಒಂದು ಇದನ್ನು ಸಂದೇಶವನ್ನು ಆ ಮುಷ್ಕರದಿಂದ ತಗೊಳ್ಬೇಕಾಗುತ್ತೆ.
ಓಕೆ ಸರ್, ಒಂದು ವರಲಕ್ಷ್ಮಿ ಹಬ್ಬ ಬರ್ತಾ ಇರುವಂಥದ್ದು, ಸಾರ್ವಜನಿಕರಿಗೆ ಈ ಮುಷ್ಕರದಿಂದ ತೊಂದರೆ ಆದರೆ ಯಾರು ಜವಾಬ್ದಾರಿ ಇದಕ್ಕೆಲ್ಲ?
ಸರ್, ಈಗ ಸಾರ್ವಜನಿಕರಿಗೆ ನಾವು ಸೇವೆ ಮಾಡಿದ್ದೀವಿ. ನಾವು ಇದಕ್ಕೆ ಏನು ಕೋವಿಡ್ ಸಂದರ್ಭದಲ್ಲೂ ಕೂಡ ಲಕ್ನೋವರೆಗೂ, ಇದ್ರ ಜೈಪುರದವರೆಗೂ, ಜಾರ್ಖಂಡ್ನ ರಾಜಧಾನಿ ರಾಂಚಿವರೆಗೂ, ಅಲ್ಲಿವರೆಗೂ ನಾವು ಸಾರಿಗೆ ನೌಕರರು ಓವರ್ ಟೈಮ್ ಡ್ಯೂಟಿ ಮಾಡಿ ಕಂಟಿನ್ಯೂಸ್ ಆಗಿ 7-7 ದಿವಸ ಸ್ಟೀರಿಂಗ್ ಮಾಡಿ ಮತ್ತು ಆಮೇಲೆ ಕ್ವಾರಂಟೈನ್ಗೆ ಹೋಗಿ 14 ದಿವಸ ಈ ರೀತಿಯಾಗಿ ಡ್ಯೂಟಿ ಮಾಡಿದ್ದಾರೆ ಕೋವಿಡ್ ಸಂದರ್ಭದಲ್ಲೂ. ಮತ್ತು ಅನಂತರ ಶಕ್ತಿ ಯೋಜನೆ ಬಂದ ಮೇಲೆ ಮ್ಯಾನ್ ಪವರ್ ಕಡಿಮೆ ಇದೆ, ಬಸ್ಗಳ ಸಂಖ್ಯೆ ಕಡಿಮೆ ಇದೆ, ಇವತ್ತು ಪ್ರಯಾಣಿಕರ ಜೊತೆ ಹಲವಾರು ಸಂದರ್ಭದಲ್ಲಿ ಜಗಳಗಳಾಗಿದೆ. ಇಷ್ಟೆಲ್ಲ ಆಗಿ ಇವತ್ತು 900 ಕೋಟಿ ಜನ ಇವತ್ತು ಶಕ್ತಿ ಯೋಜನೆ ಬಂದ ಮೇಲೆ ಪ್ರಯಾಣ ಮಾಡಿದ್ದಾರೆ. ಅವ್ರ ಸೇವೆ ನಾವು ಮಾಡಿದ್ದೀವಿ.
ಈಗ ನಮ್ಮ ಸಮಸ್ಯೆಗಳಿಗೆ ಸರ್ಕಾರ ಕಿವುಡಾಗಿದೆ ಅಂದಾಗ ನಮಗೆ ಮುಷ್ಕರ ಬಿಟ್ಟರೆ ಬೇರೆ ದಾರಿ ನಮ್ಮ ಹತ್ರ ಇಲ್ಲ. ಸಾರ್ವಜನಿಕರಿಗೆ ಅನಾನುಕೂಲ ಆಗುತ್ತೆ ಅಂದರೆ ನಾವು ಸಾರ್ವಜನಿಕರಲ್ಲಿ ಕ್ಷಮೆ ಕೋರ್ತೀವಿ. ತಾವು ಸಹ ಸರ್ಕಾರಕ್ಕೆ ಒತ್ತಾಯ ಮಾಡಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹೇಳಿ ಸಾರ್ವಜನಿಕರನ್ನು ನಾವು ವಿನಂತಿ ಮಾಡ್ಕೊಳ್ತೀವಿ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.